Welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವು ಯುಗಾದಿ ಸಂತೆಗೆ ಬಂದಿದ್ದೀವಿ. ಹಾಗೆ ನನ್ನ ಮಗಂದು ಎಕ್ಸಾಮ್ ಇದೆ, ಆದರ್ಶದ್ದು. ಅವನಿಗೆ ಎಕ್ಸಾಮ್ ಬರ್ಸ್ಬಿಟ್ಟು ಸಂತೆ ಮಾಡ್ಕೊಂಡು ಹೋಗ್ತೀವಿ ಸ್ನೇಹಿತರೆ. ನನ್ನ ಮಗಳು, ನಾನು, ಮಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ನನ್ನ ಮಗಂದು ಎಕ್ಸಾಮ್ ಇದೆ, ಆದರ್ಶದ್ದು, ಮುರಾರ್ಜಿ ಅಂತ ಇದ್ದೀನಿ. ಆದರ್ಶ ಎಕ್ಸಾಮ್ ಇದೆ ಇವತ್ತು, ಅದಕ್ಕೆ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಎಕ್ಸಾಮ್ ಬರ್ಸ್ಬಿಟ್ಟು 1 ಗಂಟೆಗೆ ಎಕ್ಸಾಮ್ ಮುಗಿಯುತ್ತೆ. ಆಮೇಲೆ ಸಂತೆ ಮಾಡ್ಕೊಂಡ್ಬಿಟ್ಟು ಮನೆಗೆ ಹೋಗೋದೆ. ಹೇಗೆಲ್ಲ ಸಂತೆ ಮಾಡ್ತೀವಿ, ಯುಗಾದಿ ಶಾಪಿಂಗ್, ಬಟ್ಟೆ ಎಲ್ಲ ತಗೋಬೇಕು. ಎಲ್ಲರೂ ನೋಡಿ ಸ್ನೇಹಿತರೆ, ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ವಿಡಿಯೋಸ್ನ.
ಚಳ್ಳಕೆರೆಯಿಂದ 1.5-2 ಕಿಲೋಮೀಟರ್ ಇದೆ ಸ್ನೇಹಿತರೆ. ಇವಾಗ ಹೋಗ್ತಾ ಇದ್ದೀವಿ. ಇನ್ನು ಸ್ವಲ್ಪ ಹೊತ್ತಿಗೆ ಆದರ್ಶ ಸ್ಕೂಲ್ ಬರುತ್ತೆ. ಬೇಗನೆ ಬಂದ್ವಿ ನಾವು, ಟೈಮ್ ಆಗುತ್ತೆ ಅಂತ. ಹಾಲ್ ಟಿಕೆಟ್ ನಂಬರ್ ಎಲ್ಲ ಹುಡುಕ್ಬೇಕಲ್ವಾ, ಅದಕ್ಕೆ ಬೇಗನೆ ಬಂದಿದ್ದೀವಿ. ನನ್ನ ಮಗ ಯೋಗಿ ನಗ್ತಿದ್ದಾನೆ. ಎಕ್ಸಾಮ್ ಚೆನ್ನಾಗಿ ಮಾಡು ಯೋಗಿ ಅಂತ ಹೇಳಿದ್ದೀನಿ. ಏನೇನು ಮಾಡ್ತಾನೋ ಗೊತ್ತಿಲ್ಲ, ಚೆನ್ನಾಗಿ ಓದ್ತಾನಂದರೆ. ಇದು ಸಾಯಿಬಾಬಾ ಟೆಂಪಲ್ ಸ್ನೇಹಿತರೆ, ಶಿರಡಿ ಸಾಯಿಬಾಬಾ. ಶಿರಡಿಯಲ್ಲಿ ನೆಲೆಸಿರೋದ್ರಿಂದ ಎರಡನೇದಾಗಿ ಇಲ್ಲಿ ನೆಲೆಸಿದೆ ಅಂತೆ. ಸಾಯಿಬಾಬಾ ಟೆಂಪಲ್ ಹೋಗೋ ದಾರಿಯಲ್ಲಿ ಕಾಣಿಸ್ತಿತ್ತು ಅವಾಗಲೇ ನೋಡಿ ಹೇಳಿದ್ನಲ್ಲ. ಮಕ್ಕಳೆಲ್ಲ ಎಷ್ಟೊಂದು ಜನ ಬಂದಿದ್ದಾರೆ ನೋಡಿ. ಪೇರೆಂಟ್ಸ್ ಎಲ್ಲ ಯಾವ್ಯಾವ ಸೆಂಟರ್ ಬಿದ್ದಿತ್ತು ಅಲ್ಲಲ್ಲಿ ಅವರು ಹಾಲ್ ಟಿಕೆಟ್ ನಂಬರ್ನ ಹುಡ್ಕೊಂಡು ಇದ್ದಾರೆ ಸ್ನೇಹಿತರೆ. ಇನ್ನೇನು ಆದರ್ಶ ಸ್ಕೂಲ್ ಬಂತು ಕಾಣ್ತಿದೆ ಅಲ್ಲ. ಇದೇ ನೋಡಿ ಆದರ್ಶ ಸ್ಕೂಲ್. ತುಂಬ ಚೆನ್ನಾಗಿದೆ ಗ್ರೌಂಡ್ ಎಲ್ಲ ಆಟ ಆಡೋಕ್ಕೆ ಮಕ್ಕಳಿಗೆಲ್ಲ. ಸ್ಕೂಲ್ ಹತ್ರ ಬಂದ್ವಿ ಸ್ನೇಹಿತರೆ ಇವಾಗ.
ನೋಡಿ ಗೈಸ್, ನನ್ನ ಮಗಂದು ಆದರ್ಶ ಎಕ್ಸಾಮ್ ಇದೆ. ಅದಕ್ಕೆ ಇವತ್ತು ಎಕ್ಸಾಮಿಗೆ ಕರ್ಕೊಂಡ್ ಬಂದಿದ್ದೀನಿ. ನಾನು, ನನ್ನ ಮಗಳು, ನನ್ನ ಮಗ ಮೂವರು ಬಂದಿದ್ದೀವಿ. 1 ಗಂಟೆವರೆಗೂ ಇರುತ್ತೆ ಎಕ್ಸಾಮು. ಎಕ್ಸಾಮ್ ಆದಮೇಲೆ ಸಂತೆಗೆ ಹೋಗಬೇಕು ಸ್ನೇಹಿತರೆ, ಯುಗಾದಿ ಸಂತೆ. ಮತ್ತೆ ಸಿಗೋಣ ಸ್ನೇಹಿತರೆ. ಸಂತೆಯಲ್ಲಿ ಶಾಪಿಂಗ್ ಮಾಡಬೇಕು, ಮಕ್ಕಳಿಗೆಲ್ಲ ಬಟ್ಟೆ ತಗೋಬೇಕು ಯುಗಾದಿಗೆ. ಇವಾಗ ಎಕ್ಸಾಮಿಗೆ ಬಿಡಕ್ಕೆ ಬಂದಿದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡಿ ಸ್ನೇಹಿತರೆ.
ಇವಾಗ ಹಾಲ್ ಟಿಕೆಟ್ ನಂಬರ್ ಹುಡುಕ್ತಾ ಇದ್ದೀವಿ. ಸಿಕ್ತು ಯೋಗಿದು ಹಾಲ್ ಟಿಕೆಟ್ ನಂಬರು. 10ನೇ ರೂಮ್ ಅವ್ರದ್ದು. 10ನೇ ರೂಮಲ್ಲಿ ಹೋಗ್ತಾ ಇದ್ದೀವಿ, ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ. ವಿಘ್ನೇಶ್ವರದು ದೇವರದು ಒಂದು ವಿಗ್ರಹ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಎಂಟ್ರೆನ್ಸಲ್ಲಿ. ತುಂಬ ಮಕ್ಕಳಿಗೆಲ್ಲ ಫೆಸಿಲಿಟಿನೂ ಚೆನ್ನಾಗಿದೆ ಅಂತ ನನಗೆ ಗೊತ್ತಾಗ್ತಿದೆ. ಚೆನ್ನಾಗಿದೆ ಸ್ಕೂಲ್ ನೋಡೋಕ್ಕೆ. ನೋಡೋಣ, ಪಾಸ್ ಆಗಲಿ, ಇಲ್ಲೇ ಸೇರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬಂದ್ವಿ ಇನ್ನೇನು ಕ್ಲಾಸ್ ಒಳಗಡೆ. ಚೆನ್ನಾಗಿದೆ, TV camera ಎಲ್ಲ ಹಾಕಿದ್ದಾರೆ.
ಯೋಗಿದು ಹಾಲ್ ಟಿಕೆಟ್ ನಂಬರ್ ಸಿಕ್ಕಿದೆ.
ಯೋಗಿ ಅವಾಗಲೇ ಕುಂತಿದ್ದಾನೆ, ಅವನ ನಂಬರ್ ಸಿಕ್ಕಿದೆ, ಹಾಲ್ ಟಿಕೆಟ್ ನಂಬರ್.
ಇಲ್ಲಿ ನೋಡಿ. ಚೆನ್ನಾಗಿ ಬರೀ ಯೋಗಿ, ಆಯ್ತಾ? All the best.
ಇನ್ನೇನು ನಾವು ಹೊರಗಡೆ ಹೋಗ್ಬೇಕಲ್ವ, ಟೈಮ್ ಆಯಿತು. ಅದಕ್ಕೆ ಬ್ಯಾಗು ಲೌಡು ಮತ್ತು ಜಾಮೆಟ್ರಿ ಬಾಕ್ಸ್ ತಗೊಂಡ್ಬಿಟ್ಟು ಬ್ಯಾಗ್ ಇಸ್ಕೊಂಡು ಹೋಗ್ತಿದ್ದೀವಿ ಸ್ನೇಹಿತರು. ಇವಾಗ ಎಕ್ಸಾಮ್ ಆದಮೇಲೆ ಅವನು ಹೊರಗಡೆ ಬರ್ತಾನೆ, ಹೊರಗಡೆ ಇರ್ತೀವಂತ ಹೇಳಿದ್ದೀನಿ. ವಾಟರ್ ಬಾಟ್ಲು ಎಲ್ಲ ತೊಗೊಂಡ್ಬಿಟ್ಟು ಬ್ಯಾಗ್ ಇಸ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಹೋಗ್ತೀವಿ ಹೊರಗಡೆ, ಟೈಮ್ ಆಗಿದೆ, ಅದಕ್ಕೆ ಚೆನ್ನಾಗಿ ಮಾಡು ಎಕ್ಸಾಮ್ ಅಂತ ಹೇಳಿದ್ದೀನಿ. ನಾವಿವಾಗ ಹೋಗ್ತಿದ್ದೀವಿ ಹೊರಗಡೆ. ಆಮೇಲೆ ಟೈಮ್ ಆಯ್ತಲ್ವ, 10:30 ಆಯಿತು. ಇನ್ನೊಂದು 10 ನಿಮಿಷ ಕಡಿಮೆ ಇದೆ, ಬೆಲ್ಲಾಗಿದೆ. ಅದಕ್ಕೆ ಇನ್ನೇನು ಹೊರಗಡೆ ಹೋಗಿ ನೆರಳಲ್ಲಿ ಕುತ್ಕೋಬೇಕು, ತುಂಬ ಬಿಸಿಲು. ಇನ್ನು ಮಕ್ಕಳು ಬರ್ತಿದ್ದಾರೆ.
10:30ಗೆ ಎಷ್ಟೊಂದು ಬಿಸಿಲಿದೆ ನೋಡಿ ಚಳ್ಳಕೆರೆ ಕಡೆಗೆ. ಇಲ್ಲೇ ನಿಂತಿದ್ದೀವಿ ನೆರಳಲ್ಲಿ. ಪೊಲೀಸ್ನವ್ರು ಬೇರೆ ಸೆಕ್ಯೂರಿಟಿಗೆ ಬಂದಿದ್ದಾರೆ. ನಾವು ಹೊರಗಡೆ ಅಲ್ಲೆಲ್ಲಾದರೂ ನೆರಳಲ್ಲಿ ಅಲ್ಲಿ ಕೂತ್ಕೊಳ್ಳೋಣ ಮರದ ಕೆಳಗಡೆ ಅಂತ ನೋಡ್ತಾ ಇದ್ದೀವಿ.
ನೋಡಿ ಸ್ನೇಹಿತರೆ, ಇವಾಗಿನ ಅವನಿಗೆ ರೂಮ್ ಒಳಗಡೆ ಬಿಟ್ಟು ಬಂದ್ವಿ.
ಬಂದು ಕೂತ್ಕೊಂಡ್ವಿ.
10:30 ಆಯಿತು, ಎಕ್ಸಾಮ್ ಬರೀತಿದ್ದಾನೆ. 1 ಗಂಟೆಗೆ ಮುಗಿಯೋದು ಎಕ್ಸಾಮು. ಅಲ್ಲೇವರೆಗೂ ನಾವು ಮರದ ಕೆಳಗಡೆ ಕುಂತ್ಕೊಂಡಿದ್ದೀವಿ, ನಾನು ನನ್ನ ಮಗಳು. ಹಾಗೆ ಮಕ್ಕಳ ಪೇರೆಂಟ್ಸ್ ಎಲ್ಲ ಇಲ್ಲೇ ಕಾಯ್ತಿದ್ದಾರೆ, ತುಂಬ ಜನ ಇದ್ದಾರೆ. ಬಿಸಿಲು ತುಂಬ. 1 ಗಂಟೆವರೆಗೂ ನಾವು ಕಾಯ್ಬೇಕು ಇವಾಗ ಎಕ್ಸಾಮ್ ಬರೆದು ಬರೋವರೆಗೂ. ತುಂಬ ಬಿಸಿಲು ಅಂದರೆ ಬಿಸಿಲು. 1 ಗಂಟೆಗೆ ಎಕ್ಸಾಮ್ ಮುಗಿಯುತ್ತೆ. ಆಮೇಲೆ ಆಟೋ ಇಲ್ಲಿ ಜಾಸ್ತಿ ಓಡಾಡಲ್ಲ ಅನಿಸುತ್ತೆ, ಆಟೋ ಮಾಡ್ಕೊಂಡು ಹೋಗಬೇಕು ಸಿಟಿಗೆ, ಚಳ್ಳಕೆರೆ ಒಳಗಡೆ. ಚಳ್ಳಕೆರೆ ಬಿಟ್ಟು 2 ಕಿಲೋಮೀಟ್ರ್ ಆದರ್ಶ ಸ್ಕೂಲ್ ಇರೋದು, ಗೌರ್ಮೆಂಟ್ ಸ್ಕೂಲು. ತುಂಬ ಚೆನ್ನಾಗಿದೆ ಫೆಸಿಲಿಟಿ ಎಲ್ಲ. ನೋಡೋಣ, ನನ್ನ ಮಗ ಪಾಸ್ ಆದರೆ ಇಲ್ಲೇ ಸೇರಿಸ್ತೀನಿ. ಎಕ್ಸಾಮ್ ಬರೆಯೋಕ್ಕೆ ಹೋಗಿದ್ದಾನೆ, ಹೆಂಗೆ ಹೆಂಗೆ ಬರ್ದಿದ್ದಾನೋ ಏನೋ ಗೊತ್ತಿಲ್ಲ, ಬಂದಮೇಲೆ ಗೊತ್ತಾಗುತ್ತೆ ಸ್ನೇಹಿತರೆ. ನನ್ನ ಮಗಳು ಪಾಪ ಬಿಸಿಲಲ್ಲಿ, ಅವಳಿಗೂ ಕರ್ಕೊಂಡ್ಬಂದಿದ್ದೀನಿ. 1 ಗಂಟೆ ಆಯಿತು ಸ್ನೇಹಿತರೆ, ಎಲ್ಲ ಮಕ್ಕಳ ಪೇರೆಂಟ್ಸ್ ಬರ್ತಿದ್ದಾರೆ ಆವಾಗಲೇ. ಇನ್ನೇನು ಬಿಡೋ ಟೈಮು ಮಕ್ಕಳಿಗೆಲ್ಲ, ಎಕ್ಸಾಮ್ ಆಗಿರ್ಬೋದು. 12:48 ಆಗಿ 58 ಆಗೈತೆ. ನಾವು ಕಾಯ್ತಾ ಇದ್ದೀವಿ ಯಾವಾಗ ಬರ್ತತೋ ನನ್ನ ಮಗ ಅಂತ. ಇನ್ನೇನು ಬಿಸಿಲು ತುಂಬ ಇದೆ. ಇವಾಗ ತಾನೇ ಬೆಲ್ಲಾಯಿತು, 1 ಗಂಟೆ ಆಗಿದೆ ಸ್ನೇಹಿತರೆ. ಮಕ್ಕಳೆಲ್ಲ ಹೊರಗಡೆ ಬರ್ತಾರೆ. ಹೆಂಗೆ ಬರ್ದಿದ್ದಾನೋ ಯೋಗಿ ನೋಡಬೇಕು ನನ್ನ ಮಗ ಯೋಗೇಶ. ನಾವು ಹೋಗ್ತಾ ಇದ್ದೀವಿ ಅಲ್ಲಿಗೆ, ಅವನಿಗೆ ಕರ್ಕೊಂಬರಕ್ಕೆ. ಎಲ್ಲ ಪೇರೆಂಟ್ಸು ಬಂದುಬಿಟ್ರು ನೋಡು ಅವಾಗಲೇ, ಯಾರೂ ಇರಲಿಲ್ಲ ಆವಾಗಲೇ. ಮಕ್ಳಿಗೆ ಬಿಟ್ಟಿದ ತಕ್ಷಣ ಎಲ್ಲರೂ ಕರ್ಕೊಂಬರಕ್ಕೆ ಬಂದುಬಿಟ್ರು. ನೋಡೋಣ ಬನ್ನಿ ಸ್ನೇಹಿತರೆ, ನನ್ನ ಮಗ ಇವಾಗ ಹೊರಗಡೆ ಬರ್ತಾನೆ, ಹೆಂಗೆ ಹೆಂಗೆ ಬರ್ದಿದ್ದಾನೋ ಕೇಳೋಣ.
ಬಂದ, ಅಲ್ಲಿ ಬರ್ತಿದ್ದಾನೆ. ಯೋಗಿ ಬಂದ ಎಕ್ಸಾಮ್ ಬರ್ದು. ಯೋಗಿ ಚೆನ್ನಾಗಿ ಬರ್ದಾ? ಎಲ್ಲ ಆನ್ಸರ್ ಎಲ್ಲ ಚೆನ್ನಾಗಿ ಮಾಡಿದ್ದಾನೆ. ನೋಡ್ಬೇಕು, ಮನೆಗೆ ಹೋಗಿ ಎಲ್ಲ ಟ್ಯಾಲಿ ಮಾಡಬೇಕು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ. ಇವಾಗ ಸಂತೆಗೆ ಹೋಗ್ಬೇಕು ಅನ್ಕೊಂಡಿದ್ದೀನಿ. ತುಂಬ ಬಿಸಿಲಿದೆ, ನೋಡೋಣ ಮುಂದೆ.
ಅಲ್ಲಿ ಎಕ್ಸಾಮ್ ಮುಗ್ದಿದ ತಕ್ಷಣ ನಾವು ಬಳೆ ತೊಟ್ಕೊಳಕ್ಕಂತ ಬಂದ್ವಿ. ನಾನು ನನ್ನ ಮಗಳು ಬಳೆ ತೊಟ್ಕೊಂಡ್ವಿ. ಅಲ್ಲಿಂದ ಮತ್ತೆ ಬಟ್ಟೆ ತಗೊಳ್ಳೋಣ ಅಂತ ಹೋದ್ವಿ ಸ್ನೇಹಿತರೆ. ಸಿಕ್ಕಾಪಟ್ಟೆ ಜನ ಅಂದರೆ ಜನ, ಒಳಗಡೆ ಹೋಗೋಕ್ಕೂ ಜಾಗ ಇಲ್ಲ, ಅಷ್ಟೊಂದು ಜನ ಇದ್ದರು. ಆದರೂ ಪರವಾಗಿಲ್ಲ ಅಂತ ಹಂಗೆ ಹೋಗ್ತಾ ಇದ್ದೀವಿ. ಒಳಗಡೆ ಎಂಟ್ರೆನ್ಸ್ ತುಂಬ ಚೆನ್ನಾಗಿರ್ತತೆ. ಡ್ರೆಸ್ಸು, ಟಾಪು ಏನೇ ಇರಲಿ ನಾವಿಲ್ಲೇ ತಗೊಳ್ಳೋದು. ದೇವತಾ ಅಂಗಡಿ ಬೆಂಗಳೂರು ರೋಡಲ್ಲಿರೋದು, ತುಂಬ ಚೆನ್ನಾಗಿದೆ ನೋಡಿ. ಎಷ್ಟೊಂದು ರಶ್ ಇದೆ, ನಾವು ಹೋಗೋಕ್ಕೆ ಆಗ್ತಿಲ್ಲ. ಅಲ್ಲಿ ಬಿಸಿಲು ಬೇರೆ, ಸೆಕೆ ಅಲ್ವಾ, ಒಳಗಡೆ ಜನ ಅಂದರೆ ಜನ. ಯುಗಾದಿ ಹಬ್ಬ ತುಂಬ ಜನ ಸೇರಿದ್ದಾರೆ ಸ್ನೇಹಿತರೆ.
ಹೋಗಂಟಿ ಅಕ್ಕ.
ಟಾಪ್ ಎಲ್ಲ ಕೆಳಗಡೆ ಇದೆ, ಕೆಳಗಡೆ ತೋರಿಸ್ತಾರಂತೆ.
ಟಾಪ್ ಎಲ್ಲ
ಕೆಳಗಡೆ ಒಂದು ಅಂಗಡಿ ಇದೆ, ಅಲ್ಲಿ ತೋರಿಸ್ತಾರಂತೆ ನಮಗೆ.
ಕೆಳಗಡೆ ಅಂತೆ ಟಾಪ್ ಎಲ್ಲ.
ನಾವು ಮತ್ತೆ ಕೆಳಗಡೆ ಅವ್ರದ್ದೇ ಅಂಗಡಿ ಇದೆ, ಮತ್ತೆ ಅಲ್ಲಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನೋಡಿ ಫುಲ್ಲು ಜನ ಯುಗಾದಿ ಯಾವುದೇ ಅಂಗಡಿಗೆ ಹೋದ್ರೂ ತುಂಬ ರಶ್ ಇರುತ್ತೆ. ನೋಡಿ, ತುಂಬ ಜನ ಇಲ್ಲೇ ಬಟ್ಟೆ ತಗೊತಿದ್ದಾರೆ. ಯುಗಾದಿಗೆಲ್ಲ ನಾವು ನೋಡ್ತಾ ಇದ್ದೀವಿ. ಒಂದು 2-3 ಟಾಪ್ ನೋಡಿದ್ವಿ. ಅದರಲ್ಲಿ ಒಂದು 3 ತಗೊಂಡ್ವಿ ಟಾಪು. ಲೆಗಿನ್ಸು ನನ್ನ ಮಗನಿಗೆ, ನನ್ನ ಮಗಳಿಗೆ ಒಂದು ಬಟ್ಟೆ ತಗೊಂಡ್ವಿ, ನಮ್ಮ ಮನೆಯವ್ರಿಗೆ ಒಂದು ಟಾಪ್. ನಾವೇ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಬ್ಯೂಟಿ ಪಾರ್ಲರಿಗೆ ಬಂದ್ವಿ ಐಬ್ರೋ ಮಾಡಿಸೋಣ ಅಂತ. ಬ್ಯೂಟಿ ಪಾರ್ಲರ್ ಐಬ್ರೋ ಆಗಿದ ತಕ್ಷಣ ಇನ್ನೇನು ಬಸ್ ಬಂತು, ಹೊರಟಿದ್ದೀವಿ ಸ್ನೇಹಿತರೆ. ಮನೆಗೆ ಬಂದು ಎಲ್ಲ ಡ್ರೆಸ್ಸು ಬಟ್ಟೆಗಳೆಲ್ಲ ನೋಡಿಕೊಂಡು ಎಲ್ಲ ಚೆನ್ನಾಗಿತ್ತು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ, ಎಲ್ಲ ವೀಡಿಯೋಸ್ನ ನೋಡಿ ಸ್ನೇಹಿತರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್, ಧನ್ಯವಾದಗಳು ಸ್ನೇಹಿತರೆ.
ಮನೇಲಿ ಬಂದು ಎಲ್ಲ ಬಟ್ಟೆ ಎಲ್ಲ ನೋಡಿದ್ವಿ, ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಸೆಲೆಕ್ಷನ್ ಮಾಡಿದ್ದೀವಿ. ಎಲ್ಲ ವಿಡಿಯೋಸ್ನ ನೋಡಿ ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೆ ಮತ್ತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಯ್.